ईश्वर अल्लाह तेरे नाम, सबको जन्मति।
1949ರಿಂದ ರಾಷ್ಟ್ರಪಿತಾಮಹ ಮಹಾತ್ಮ ಗಾಂಧೀಜಿ ಗುಡಿಗೆ ದಿನನಿತ್ಯ ವಿಶೇಷ ಪೂಜೆ. 1949ರಲ್ಲಿ ಹಂಪಣ್ಣ ಸಾಹುಕಾರ್ ಅವರು ಸ್ವಯಂ ಪ್ರೇರಿತವಾಗಿ ಕಟ್ಟಿಸಿದ ಗುಡಿ.
सारा जग तेरे
ಯಾದಗಿರಿ ಜಿಲ್ಲೆಯ ಹುಣಸಗಿ ತಾಲೂಕಿನ ಬಲಶೆಟ್ಟಿಹಾಳ ಗ್ರಾಮ. 1949ರಲ್ಲಿ ಹಂಪಣ್ಣ ಸಾಹುಕಾರ್ ಅವರು ಸ್ವಯಂ ಪ್ರೇರಿತವಾಗಿ ಗಾಂಧೀಜಿ ಮೂರ್ತಿ ಪ್ರತಿಷ್ಠಾಪನೆ ಮಾಡಿ ಗುಡಿ ನಿರ್ಮಾಣ ಮಾಡಿ ದಿನನಿತ್ಯ ಪೂಜೆ ಮಾಡಿಕೊಂಡು ಬಂದಿದ್ದಾರೆ. ಇಂದು ಶ್ರೀ ಸೀತಾಲಿಂಗ ಶಾಸ್ತ್ರಿಗಳು ಗಾಂಧೀಜಿ ಮೂರ್ತಿಗೆ ವಿಶೇಷ ಪೂಜೆ ಸಲ್ಲಿಸಿ ರಾಷ್ಟ್ರ ಪಿತಾಮಹ ಮಹಾತ್ಮ ಗಾಂಧೀಜಿ ಅವರ 155ನೇ ಜಯಂತಿಯನ್ನು ಆಚರಿಸಲಾಯಿತು. 1949ರಿಂದ ಇಲ್ಲಿಯವರೆಗೆ ಅವರ ಕುಟುಂಬಸ್ಥರೇ ದಿನನಿತ್ಯ ಪೂಜೆ ಮಾಡಿಕೊಂಡು ಬರುತ್ತಿದ್ದಾರೆ. ಎಲ್ಲ ಕಡೆ ಗಾಂಧೀಜಿ ವೃತ್ತಗಳಿವೆ, ಆದರೆ ಈ ಗ್ರಾಮದಲ್ಲಿ ಗುಡಿ ಇರುವುದು ವಿಶೇಷವಾಗಿದೆ. ಶಾಲಾ ಮಕ್ಕಳು ಈ ಗಾಂಧೀಜಿ ಮೂರ್ತಿಗೆ ನಮಸ್ಕಾರ ಮಾಡಿ ಶಾಲೆಗೆ ಹೋಗುವುದು ಇಲ್ಲಿನ ವಾಡಿಕೆಯಾಗಿದೆ. ಊರಲ್ಲಿ ನ್ಯಾಯ ಪಂಚಾಯತಿ ಈ ಕಟ್ಟೆಯ ಮೇಲೆ ಕುಳಿತು ಮಾಡುತ್ತಾರೆ. ಇಲ್ಲಿ ಯಾರು ಸುಳ್ಳು ಹೇಳುವುದಿಲ್ಲ ಅಂತಾರೆ ಸ್ಥಳೀಯರು. ಪ್ರವಾಸಿ ತಾಣವಾಗಬೇಕಾದ ರಾಷ್ಟ್ರ ಪಿತಾಮಹ ಮಹಾತ್ಮ ಗಾಂಧೀಜಿ ಗುಡಿಯು ಜಿಲ್ಲಾಡಳಿತ ಮತ್ತು ತಾಲೂಕು ಆಡಳಿತದ ನಿರ್ಲಕ್ಷ್ಯತನದಿಂದ ಗುಡಿ ಅಭಿವೃದ್ಧಿ ಹೊಂದದೆ ಕುಂಠಿತವಾಗಿದೆ. ಕಾರ್ಯಕ್ರಮದ ಸಂದರ್ಭದಲ್ಲಿ ಬಸವಲಿಂಗ ಶಿವಯೋಗಿ ಮಠದ ಶ್ರೀ ಸಿದ್ಧಲಿಂಗ ಶಾಸ್ತ್ರಿ, ಅಯ್ಯಣ್ಣ ಹಿರೇಮಠ್, ತಿಪ್ಪನಗೌಡ ಬಿರಾದಾರ್, ಈರಣ್ಣ ಬೆಳ್ಳುಬ್ಬಿ, ತಿಪ್ಪಣ್ಣ ಸಾರಾಯಿಗಾರ್, ಸಾಬಣ್ಣ ಕ್ಯಾತನಾಳ್ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು.
ಇವತ್ತಿನ ದಿವಸ ಬಹಳ ವಿಶೇಷವಾಗಿ ಗಾಂಧಿ ಜಯಂತಿಯನ್ನ ಇಡೀ ದೇಶ ತುಂಬಾ ಆಚರಣೆ ಮಾಡ್ತಾ ಇದ್ದಾರೆ. ಅದರ ವಿಶೇಷವಾಗಿ ಬಲಶೆಟ್ಟಿಹಾಳ ಗ್ರಾಮಕ್ಕೆ ಎದಕ್ಕೆ ಸೊಬಗು ತಂದಿದೆ ಅಂತಂದ್ರೆ, ಸುಮಾರು ವರ್ಷಗಳಿಂದ ಪ್ರತಿಷ್ಠಾಪಿಸಲ್ಪಟ್ಟ ಗಾಂಧಿ ದೇವಸ್ಥಾನವನ್ನ ಮತ್ತೊಮ್ಮೆ ಪುನರಾವರ್ತವಾಗಿ ಅಮೃತ ಶಿಲೆಯಿಂದ ಒಂದು ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಲಾಗಿದೆ. ಇದೆಲ್ಲ ಗ್ರಾಮಸ್ಥರ ಒಂದು ಒಂದು ವಿಶೇಷ ಕಾಳಜಿಯಿಂದ ಈ ಎಲ್ಲ ಗುಡಿಗಳನ್ನ ನಿರ್ಮಾಣ ಮಾಡಿ ಅವರ ಪೂಜಾ ಪಾಠಗಳನ್ನ ನೆರವೇರಿಸಲಾಗ್ತದೆ. ಇನ್ನೊಂದು ವಿಶೇಷ ಏನಂತಂದ್ರೆ, ಈ ಗಾಂಧಿ ಗ್ರಾಮವನ್ನ ಮತ್ತೆ ಗಾಂಧಿಯ ತತ್ವಗಳನ್ನ ಪರಿಪಾಲನೆ ಮಾಡುವಂತ ಗ್ರಾಮ ಯಾವ್ದಾದ್ರು ಇದ್ದೆ ಅದು ಬಲಶೆಟ್ಟಿಹಾಳ ಗ್ರಾಮ. ಆದ್ರೆ ಸುದೈವ ಮತ್ತು ದುರ್ದೈವದ ಸಂಗತಿ ಏನಂತಂದ್ರೆ, ಇಲ್ಲಿ ಗಾಂಧಿ ದೇವಸ್ಥಾನ ಬರೇ ಬಲಶೆಟ್ಟಾಳಕ್ಕೆ ಮಾತ್ರ ಸೀಮಿತ ಏನು ಅಂತಕ್ಕಂಥ ವಿಚಾರ ಇಟ್ಕೊಂಡ್ರೆ ಅಲ್ಲ, ಇಡೀ ತಾಲೂಕಿಗೆ ಸೀಮಿತ, ಇಡೀ ರಾಜ್ಯಕ್ಕೆ ಸೀಮಿತ ಮತ್ತು ಜಿಲ್ಲೆಗೆ ಸೀಮಿತ. ಆ ಸೀಮಿತವಾದಂತ ದೇವಸ್ಥಾನವನ್ನ ಬಹಳ ವಿಶೇಷವಾಗಿ ಗುಜರಾತ್ ಬಿಟ್ರೆ ಬಲಶೆಟ್ಟಿಹಾಳ ಗ್ರಾಮದಲ್ಲಿ ಮಾತ್ರ ಈ ದೇವಸ್ಥಾನ ಇರೋ ಕಾರಣಕ್ಕಾಗಿ ಆ ಜಿಲ್ಲಾಡಳಿತ ಆಗಿರ್ಬೋದು, ತಾಲೂಕಾಡಳಿತ ಆಗಿರ್ಬೋದು ಮತ್ತು ರಾಜ್ಯದ ಆಡಳಿತಗಾರರಾಗಿರ್ಬೋದು, ಇದರ ಬಳಿ ಒಂದಿಷ್ಟು ಗಮನ ಹರಿಸಬೇಕಾಗ್ತದೆ. ಯಾಕಂತಂದ್ರೆ ಪವಿತ್ರವಾದಂತ ಗಾಂಧಿ ತತ್ವವನ್ನು ಪರಿಪಾಲನೆ ಮಾಡುವಂತ ದೇಶ ನಮ್ಮದು. ಅಹಿಂಸಾ ಪರಮೋ ಧರ್ಮ ಅಂತಕ್ಕಂಥ ಒಂದು ಸಂದೇಶದಿಂದ ಗಾಂಧಿ ನಮ್ಗೆಲ್ಲ ಒಂದು ಮಾರ್ಗವನ್ನು ಕೊಟ್ಟು ಹೋಗಿದ್ದಾರೆ. ಅವರ ಜೀರ್ಣೋದ್ಧಾರಕ್ಕೆ ನಾವೆಲ್ಲ ವಿಷಾದ ವ್ಯಕ್ತಪಡಿಸಬೇಕಾಗ್ತದೆ. ಯಾಕಂತಂದ್ರೆ ಸುಮಾರು ವರ್ಷಗಳ ಕಾಲ ಗಾಂಧಿ ಗ್ರಾಮವನ್ನ ಮಾಡಬೇಕು, ಇದರ ತತ್ವವನ್ನು ಪರಿಪಾಲನೆ ಮಾಡ್ಬೇಕಂತ ತಿಳ್ಕೊಂಡು ಬಹಳ ಅವರ ಕುಟುಂಬ ವರ್ಗದವರು ಪರಿಪಾಲನೆ ಮಾಡ್ಕೋತ ಬಂದಿದ್ದಾರೆ. ಗ್ರಾಮದವ್ರನ್ನು ಕೂಡ ಅದರನ್ನು ಭಿನ್ನಯಿಸ್ಕೋತ ಬಂದಿದ್ದಾರೆ. ಆದ್ರೂ ಕೂಡ ಯಾವ ಅಧಿಕಾರಿಗಳು ಕೂಡ ನಿರ್ಲಕ್ಷ್ಯ ತೋರಿಸೋದ್ರಿಂದ ಈ ದೇವಸ್ಥಾನ ಇಲ್ಲಿಗೆ ಉಳಿತಾಯ ಆಗಿದೆ. ಗಾಂಧಿ ಈ ತತ್ವ ಪರಿಪಾಲನೆ ಮಾಡುವಂತ ಗ್ರಾಮ ಎಷ್ಟು ಮಾಡಕ್ ಸಾಧ್ಯ ಆಗ್ತದೆ ಅಷ್ಟು ಮಾಡಿದ್ದಾರೆ. ಇನ್ನು ಮುಂದೆ ಜಿಲ್ಲಾಡಳಿತ ಆಗಿರ್ಬೋದು, ತಾಲೂಕು ಆಡಳಿತ ಆಗಿರ್ಬೋದು, ಒಂದಿಷ್ಟು ಗಮನ ಹರಿಸಿ ಈ ಕಾರ್ಯವನ್ನ ಅಭಿವೃದ್ಧಿ ಮಾಡಬೇಕು. ಒಂದು ಪ್ರೇಕ್ಷಣಿಕವಾದ ಸ್ಥಳವನ್ನ ಮಾಡಬೇಕು. ಬರೀ ಸಾಮಾನ್ಯವಾಗಿ ಬಲಶೆಟ್ಟಿಹಾಳಕ್ಕೆ ಮಾತ್ರ ಅಲ್ಲ, ಇಡೀ ಜಿಲ್ಲೆ ಆಡಳಿತವಾಗಿ ಪ್ರೇಕ್ಷಣಿಕ ಸ್ಥಳವಾಗಿ, ಇಲ್ಲಿ ಬಗಲಾಗ ನಾರಾಯಣಪುರ ಜಲಾಶಯ ಹೆಂಗ್ ಪ್ರೇಕ್ಷಣಿಕ ಸ್ಥಳವಾಗಿದೆಯೋ ಹಂಗೆ ಬಲಶೆಟ್ಟಿಹಾಳ ಗ್ರಾಮದ ಗಾಂಧಿ ದೇವಸ್ಥಾನ ಕೂಡ ಇಡೀ ರಾಜ್ಯವನ್ನೇ ಬರುವಂತ ಪ್ರೇಕ್ಷಣಿಕ ಸ್ಥಳವಾಗಿ ಮಾಡ್ಬೇಕಂದು ನಾವು ಮತ್ತೊಮ್ಮೆ ನಿಮ್ಗೆ ವಿನಂತಿಸ್ತೀವಿ.
1948ರಲ್ಲಿ ಇಲ್ಲಿ ಮೊದಲ ಮೂಲ ನಿಜಾಮನಿದರಾಗಿ ಇಲ್ಲಿ ಕಟ್ಟಿಗೆ ಬಿಟ್ಟು ಹೋದರು ಮೂರ್ತಿನ, ಗಾಂಧಿ ಮೂರ್ತಿ ಮತ್ತು ವಚನ ಸಾಹಿತ್ಯವನ್ನು ಬಿಟ್ಟು ಹೋದಾಗ ಇಲ್ಲಿ 1949ರಲ್ಲಿ ಹಂಪಣ್ಣ ಸಾವ್ಕಾರ ಅವರು ಇಲ್ಲಿ ಗಾಂಧಿಯ ಗುಡಿಯನ್ನು ಸ್ಥಾಪನೆ ಮಾಡಿದರು. ಆಯ್ತಾ, ಅಲ್ಲಿಂದ ಪ್ರತಿನಿತ್ಯ ಅವರು ಇಲ್ಲಿಂದ ಇಲ್ಲಿವರೆಗೂ ಒಂದು ನಡು ಎರಡು ಮೂರ್ತಿಗಳು ಇದಾಗಿದ್ದು, ಇವತ್ತ ಅಮೃತಶಿಲೆಯಲ್ಲಿ ಊರಿನ ಮುಖಂಡರಾದಂಥ ತಿಪ್ಪಣ್ಣಗೌಡರು, ತಿಪ್ಪಣ್ಣ ಸಾವ್ಕಾರ ಎಲ್ಲರೂ ಒಂದು ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡಿದರು. ಅದಕ್ಕೆ ನಮ್ಮ ಊರಿನ ಪ್ರಮುಖರಾದಂಥ ಗೌಡ್ರು, ಚನ್ನಪಟ್ಟಣ ಗೌಡ್ರು, ಏನೋ ಶಾಂತ ಗೌಡ್ರು, ಇದರ ಡೊಳ್ಳು ಕುಣಿತ ಮತ್ತು ಅನೇಕ ಸಂಪ್ರದಾಯದ ಹಾಡುಗಳನ್ನು ಹಾಡಿ ಈ ಗಣಪತಿ ಇದು ಗಾಂಧೀಜಿಯವರ ಒಂದು ಜನ್ಮದಿನವನ್ನ ವಿಜೃಂಭಣೆಯಿಂದ ನಮ್ಮ ಊರಲ್ಲಿ ಎಲ್ಲ ಸಮಸ್ತ ಜನರು ಭಾಗವಹಿಸಿ ಇದನ್ನ ಯಶಸ್ವಿಯಾಗಿ ಇದು ಮಾಡಿದ್ರಂತ ಅನ್ಲಿಕ್ಕೆ ನಮ್ಗೆ ತುಂಬಾ ಸಂತೋಷ ಅನಿಸ್ತದೆ. ಈ ಗಾಂಧೀಜಿಯವ್ರ ಬಗ್ಗೆ ಹೇಳೋದಂತಂದ್ರೆ ಏನು, ಜಗತ್ತಿನ ಎಲ್ಲ ದೇಶಗಳ ಜನರು ಗಾಂಧೀಜಿಯವರನ್ನ ಇಂದು ಮುಂದು ಎಂದೆಂದಿಗೂ ಅವರ ಸ್ಮರಣೆಯನ್ನ ಮಾಡಲಿಕ್ಕೆ ಸತ್ಯ, ಅಹಿಂಸೆ, ತ್ಯಾಗ, ಬಲಿದಾನಗಳನ್ನ ಜಗತ್ತಿಗೆ ಬೋಧಿಸಿದಂತ ಮಹಾನ್ ಮಾನವತಾವಾದಿ ಗಾಂಧೀಜಿಯವರ ಭವ್ಯ ಮಂದಿರವನ್ನ ಈ ನಮ್ಮ ಬೆಸ್ಟಾಳದಲ್ಲಿ ಸ್ಥಾಪಿಸೋದಕ್ಕಾಗಿ ಮತ್ತೆ ಈ ಅದನ್ನ ಈಗ ಮುಂದುವರಿಸ್ಕೊಂಡು ಹೋಗೋದಕ್ಕಾಗಿ ಬೆಸ್ಟಾಳದ ಸಮಸ್ತ ಜನತೆಗೆ ಎಷ್ಟು ನಾವು ಕೊಂಡಾಡಿದ್ರು ಕಡಿಮೆನೆ ಅಂತ ಹೇಳಿ ಈ ಗಾಂಧಿ ಜಯಂತಿಯ ಪ್ರಯುಕ್ತ ಅಖಂಡ ಭಾರತದಲ್ಲಿ ಗಾಂಧೀಜಿಯವರ ಮೂರ್ತಿಗಳು ಬೇಕಾದಷ್ಟು ಅದಾವ. ಆದ್ರೆ ಗಾಂಧೀಜಿಯವರ ಗುಡಿ ಇದ್ದದ್ದು ಜಮ್ಮು ಕಾಶ್ಮೀರದಲ್ಲಿ ಮತ್ತು ನಮ್ಮ ಬಸಟ್ಟಾಳದಲ್ಲಿ. ಕರ್ನಾಟಕದಲ್ಲಿ ಅಂದ್ರೆ ಪ್ರಥಮ ಅಂತ ಹೇಳಲಿಕ್ಕೆ ನಮಗೆ ಬಹಳ ಹೆಮ್ಮೆ ಅನಿಸ್ತದ. ಈ ಗುಡಿಯನ್ನ ಜೀರ್ಣೋದ್ಧಾರ ಮಾಡ್ಲಿಕ್ಕೆ ಯಾರು ತಯಾರಿಲ್ಲ. ನಮ್ಮ ಊರಿನವ್ರು ಎಲ್ಲರೂ ನಾವು ಮಾಡ್ತೀವಿ. ಈಗ ಶಾಸಕರಾಗ್ಲಿ, ಮತ್ತ ಜಿಲ್ಲಾ ಪಂಚಾಯತಿ ಅಧಿಕಾರಿಗಳಾಗ್ಲಿ, ಮತ್ತ ಸ್ಟೇಟ್ ಅಧಿಕಾರಿಗಳು ಇಲ್ಲಿ ಬಂದು ಹೋಗ್ಯಾರ, ಮಾಡ್ತೀವಿ ಅಂತಂದಾರ. ಇಲ್ಲಿವರೆಗೂ ಯಾರು ಆ ಕೆಲಸಗಳನ್ನ ಮಾಡಿಲ್ಲ ಅಂತ ಹೇಳಿ ನಾವು ವಿಷಾದದಿಂದ ಹೇಳ್ಬೇಕಾಗ್ತದೆ. ಅದನ್ನ ಏನು ಹೇಳ್ಬೇಕಾ ಇವರಿಗೆ, ಆಡಳಿತದವರಿಗೆ ನನಗೇನು ತಿಳಿಯಾರಂಗ ಆಗ್ಯದ ಅಂತ ಹೇಳಿ ಗ್ರಾಮಸ್ಥರ ಪರವಾಗಿ ನಾನು ಎಲ್ಲ ಜಿಲ್ಲಾಡಳಿತಕ್ಕ, ರಾಜ್ಯಕ್ಕ ನಾನು ಉತ್ಪೂರ್ವಕ ಮನವಿ ಸಮರ್ಪಿಸ್ತೀನಿ. ಈ ಗಾಂಧಿ ಗುಡಿಯ ಪುನರುಜ್ಜೀವನವನ್ನು ಮಾಡ್ಬೇಕಂತ ಹೇಳಿ ನಾನು ಪುನಃ ಪುನಃ ನಿಮ್ಮಲ್ಲಿ ಕಳಕಳಿಯಿಂದ ವಿನಂತಿ ಮಾಡ್ಕೊಂತೀನಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ನಾನು ಬಹಳ ಇಚ್ಛೆ ಮಾಡ್ತೀನಿ. ನೀವು ಸ್ವಲ್ಪ ಕಣ್ಣು ತೆರೆದು ನೋಡ್ಬೇಕಂತ ಹೇಳಿ ತಮ್ಮಲ್ಲಿ.